Hi friends, welcome to my YouTube channel. ಇದಕ್ಕಿನ್ನೂ ನಾನು ನೇಮೇ ಮಾಡಿಲ್ಲ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇದು ನನ್ನ ಥರ್ಡ್ ಬ್ಲಾಗು. ಇನ್ನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿಲ್ಲ, ಮಾಡ್ತೀನಿ, ಇನ್ನು ಶೀಘ್ರದಲ್ಲೇ ಮಾಡ್ತೀನಿ.
ಏನು ಬೇಡ ಅಣ್ಣ. ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಇವತ್ತು ನಾವು ಹೊಸಪೇಟೆ ಕಡೆ ಹೋಗ್ತಿದ್ದೀವಿ. ಯಾವ ಪ್ಲೇಸ್ ಅಂತ ಗೊತ್ತಿಲ್ಲ ಇನ್ನು. ಅಲ್ಲಿಗೆ ಹೋದ್ಮೇಲೆ ನಿಮ್ಗೆ ತೋರಿಸ್ತೀನಿ, ಬನ್ನಿ ನಮ್ಮ ಜೊತೆಗೆ. ಹೋಗೋದಕ್ಕೆ ರೆಡಿ ಆಗಿದ್ದೀವಿ.
ಓಟ್ ಬತ್ತೀಯಾ? ಟಾಟಾ.
ನಮ್ಮ ತಂಗಿ ನಮ್ಮ ಅಮ್ಮಾಜಿ ಅವ್ರು ಬರ್ತಿದ್ದಾರೆ, ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಬಂದೇಟಿಗೆ ಇನ್ನೇನು ಹೊರಡೋದು. ಹೊಸಪೇಟೆಗೆ ಹೋಗ್ತಿದ್ದೀವಿ ಈಗ. ಇವ್ರು ನೋಡಿ ನಮ್ಮಮ್ಮರು, ಹಾಯ್ ಮಾಡು ಅರ್ಚನಾ. ಇವ್ರ ತಂಗಿ, ಪಕ್ಕಕ್ಕಿರೋ ದುಶ್ಮನ್ ಅವಳು. ಅಲ್ಲಿಗೆ ಹೋಗಿ ನಿಮಗೆ ತೋರಿಸ್ತೀನಿ.
ಹಿಂದೆ ಇರೋಳು ದುಶ್ಮನ್.
ವ್ಯೂ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ವ್ಯೂ ಎಷ್ಟು ಚೆನ್ನಾಗಿದೆ. ಮಳೆ ಮೋಡ ಆಗಿದೆ, ನೋಡ್ಬೇಕಲ್ಲಿ ಯಾವ ರೀತಿ ಮಳೆ ಬರುತ್ತೋ ಏನಂತಂದು. ಸಖತ್ತಾಗಿದೆ ನೋಡಿ ವ್ಯೂ. ಇದು ನೋಡಿ ಹೊಸಪೇಟೆ ಡ್ಯಾಮ್, ಫುಲ್ ನೀರು ಖಾಲಿ ಆಗ್ಬಿಡ್ತಾವೆಲ್ಲ. ವಿಜಯನಗರ ಜಿಲ್ಲೆಗೆ ಸ್ವಾಗತ ಫ್ರೆಂಡ್ಸ್. ಬಂದದ್ದಕ್ಕೆ ಬೇರೆದು, ಇವರು ಮಾಡ್ತಿರೋದೇ ಬೇರೆ ಕೆಲಸ ಫ್ರೆಂಡ್ಸ್. ಶಾಪಿಂಗ್ ಕರ್ಕೊಂಡು ಹೋಗ್ತಿದ್ದಾರೆ ಟ್ರೆಂಡ್ಸಿಗೆ. ಇವಳಿಗೋಸ್ಕರನೇ ಹೋಗ್ತಿರೋದು. ಯಾವುದೋ ಪಾರ್ಕ್ ಗೀರ್ಕ್ ಅಂತ ನನಗೆ ಹೇಳಿ ಮೋಸ ಮಾಡ್ತಿದ್ದಾರೆ ಫ್ರೆಂಡ್ಸ್. ಟ್ರೆಂಡ್ಸ್ಗೆ ಹೋಗ್ತಿದ್ದಾರೆ. ಶಾಪಿಂಗ್ ಬಂದಿದ್ದೀವಿ ಟ್ರೆಂಡ್ಸ್ ಹತ್ರ. ನೋಡಿ ಏನು ತಗೊಂಬೇಕನ್ನೋದು ಗೊತ್ತಿಲ್ಲ ಫ್ರೆಂಡ್ಸ್, ಸುಮ್ಮನೆ ಹುಡುಕ್ತಾ ಇದ್ದಾರೆ. ಇವ್ರದ್ದು ಇವತ್ತಿಗೆ ಮುಗಿಯಲ್ಲ ಫ್ರೆಂಡ್ಸ್, ಇನ್ನೊಂದೆರಡು ದಿನ ಇಲ್ಲೇ ಇರಬೇಕಾಗುತ್ತೆ, ಮೋಸ್ಟ್ಲಿ ಸ್ಟೇ ಮಾಡ್ಬೇಕಾಗುತ್ತೆ ಅನ್ಸುತ್ತೆ.
I like to be educated, but I'm so frustrated. Hello to my loneliness. I guess that ignorance is bliss. Take me back to before I knew. Rewind, take it out of cue. Innocence can be a young man's game. Signed up for the hall of shame. I wish I knew how much I miss not knowing that we're all screwed when we play our roles and ignore the problems.
ಸಾಕಾಯ್ತು ಫ್ರೆಂಡ್ಸ್, ವೇಟ್ ಮಾಡಿ ಮಾಡಿ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
5-10 ನಿಮಿಷ ಅಂತಂದರು, ಆಗಲೇ ಅರ್ಧ ಗಂಟೆ ಮೇಲಾಯಿತು. 2-3 ಡ್ರೆಸ್ಸಸ್ ಸೆಲೆಕ್ಟ್ ಮಾಡಿದ್ರು ಅವರು. ನಾನು ಕೇಳಿದ್ರೆ ಯಾವ ತಗೋಣ ಅಂತ, ನಾವು ಹೇಳಿದ್ದು ಹೇಳ್ತಾ ಇರ್ತಾರೆ ಫ್ರೆಂಡ್ಸ್, ಸುಮ್ಮನೆ ನಮ್ಮ ಮಾನಮರಿ ತೆಗೆಯೋದಕ್ಕೆ ಕೇಳ್ತಾರೆ ಅವರು. ಅದಕ್ಕೆ ಹೊರಗಡೆ ಬಂದುಬಿಟ್ಟಿದ್ದೀನಿ ನಾನು, ಅವ್ರು ಯಾವ್ದನ್ನ ತಗೊಂಡು ಬರ್ಲಿ ಅಂತಂದು. ಫ್ರೆಂಡ್ಸ್, ಹೊಸ ಬಟ್ಟೆನ ಹಾಕೊಂಡು ಬಂದುಬಿಟ್ಟಿದ್ದಾಳೆ. ನೆಕ್ಸ್ಟ್ ಎಲ್ಲಿಗಮ್ಮ? ಟೆಂಪಲ್ಗೆ ಏನು ನೆಕ್ಸ್ಟ್ ಎಲ್ಲಿಗೆ? ಈಗ ಹಂಪಿ ವಿರೂಪಾಕ್ಷ ಟೆಂಪಲ್ಗೆ ಹೋಗ್ತಾ ಇದೀವಿ. ಹಂಪಿಗೆ ಬಂದಿದ್ದೀವಿ ಈಗ. ಈಗ ವಿರೂಪಾಕ್ಷ ಟೆಂಪಲ್ ಹತ್ರ ಹೋಗ್ತಿದ್ದೀವಿ. ನಿಮಗೆ ಟೆಂಪಲ್ ಹೇಗಿದೆ ಅಂತ ತೋರಿಸ್ತಿದ್ದೀವಿ. ಅಲ್ಲಿ ಕಾಣಿಸ್ತಿದೆ ನೋಡಿ, ಅದೇ ವಿರೂಪಾಕ್ಷ ಟೆಂಪಲ್ಲು. ಬಹಳ ಪ್ರಾಚೀನ ಕಾಲದ ಟೆಂಪಲ್ ಇದೆಲ್ಲ, 400 ಇಯರ್ಸ್ ಮೇಲೆ ಇದೆ ಹಿಸ್ಟ್ರಿ. ಫ್ರೆಂಡ್ಸ್, ಇವತ್ತು ಹಂಪಿಗೊಬ್ಬ ಅಟ್ರಾಕ್ಟಿವ್ ಪರ್ಸನ್ ಬಂದಿದ್ದಾನೆ, ಸಖತ್ತು ಹ್ಯಾಂಡ್ಸಮ್ ಇರೋನು. ಗೊತ್ತಾಗಿದೆ ಅಲ್ವಾ ಯಾರು ಅಂತ?
ಬರೀ ಇಂಥದೆಯಾ.
ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಕಟ್ಟಿದ್ದಾರೆ ಆಗಿನ ಕಾಲದವರು. ಇದರ ವಿಶೇಷತೆ ಏನಂದ್ರೆ, ಮತ್ತೆ ಇದರ ನೆರಳು ಉಲ್ಟಾ ಬೀಳುತ್ತೆ ಫ್ರೆಂಡ್ಸ್ ಒಂದು ರೂಮಲ್ಲಿ. ತೋರಿಸ್ತೀನಿ ಬನ್ನಿ. ಆದರೆ ಕ್ಲೋಸ್ ಆಗಿದೆ ಅಂತೆ, 3 o'clock ಮೇಲೆ ಓಪನು. ಈಗ ಟೈಮ್ ಬಂದುಬಿಟ್ಟು 1:40. ನೋಡೋಣ ಒಳಗಡೆ ಹೋಗಿ ಏನಾಗುತ್ತೆ ಅಂತಂದು. ಈಗಿನ ಕಾಲದಲ್ಲಿ ಟೆಂಪಲ್ಸ್ಗಳು ಈ ರೀತಿ ಕಟ್ಟೋದಂದ್ರೆ ಆಗೋದಿಲ್ಲ, ಜಾಗ ಸಿಗಲ್ಲ, ಕಟ್ಟೋದು ಕಷ್ಟ. ನೋಡಿ, ಇದು ಎಂಟ್ರೆನ್ಸು. ವಾ, ನಂದಲ್ಲ ನೋಡಿ, ಇದು ಎರಡನೇ ದ್ವಾರ. ಮೊದಲನೇ ದ್ವಾರದಿಂದ ಬಂದ್ವಿ, ಎರಡನೇ ದ್ವಾರದಿಂದ ಹೋಗ್ತಿದ್ದೀವಿ. ಅಲ್ಲಿಗೆ ಹೋಗಿ ಫ್ರೆಂಡ್ಸ್ ನೀವು, ಮಂಗಗಳು ಇದ್ದೇ ಇರ್ತವೆ ನೋಡಿ ಅಲ್ಲಿ. ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಫ್ರೆಂಡ್ಸ್. ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ. ಗೈಸ್, ಇಲ್ಲಿಂದ ಬೆಳಕು ಬರುತ್ತೆ.
ಈಗ ಬೀಳ್ತಿದೆ ನೋಡಿ, ಮನುಷ್ಯನ ನೆರಳು ಸ್ಟ್ರೈಟ್ ಬರ್ತಿದೆ. ಅಲ್ಲ, ಆ ನೆರಳು ಯಾವ ರೀತಿ ಉಲ್ಟಾ ಬೀಳುತ್ತಂತಂದು ಮೇನ್ ದ್ವಾರ ಬಾಗಿಲು ಬಂದ್ಬಿಟ್ಟು ಅದು 100ರಿಂದ 200 ಮೀಟರ್ಸ್ ದೂರ ಇದೆ ಅದು ಗೋಪುರ. ಆ ನೆರಳು ಬೀಳುತ್ತಲ್ಲ ಅದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಅದು ಮೇನ್ ಗೋಪುರ ಎಲ್ಲಿದೆ ಅದು ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್, ಆ ಗೋಪುರ ಅಲ್ಲಿಂದ ಬಂದು ಅಷ್ಟು ದೂರ ಹೋಗಿ ಅದು ನೆರಳು ಬೀಳುತ್ತೆ. ಅಲ್ಲಿ ಒಳಗಡೆ ರೂಮ್ ಇದೆ, ಅಲ್ಲಿ ಬೀಳುತ್ತೆ. ಆನೆ ಇದೆ ನೋಡಿ ಫ್ರೆಂಡ್ಸ್ ಅಲ್ಲಿ ಹಂಪಿದು. ಫ್ರೆಂಡ್ಸ್, ಟೆಂಪಲ್ ಓಪನ್ ಆಗೋದಕ್ಕೆ ಇನ್ನೂ 1 ಅವರ್ ಬೇಕಂತೆ. ಸೊ ಬೇರೆ ಕಡೆ ಹೋಗ್ಬೇಕು. ಅಲ್ಲಿ ಝೂ ಇದೆ, ಝೂಗೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಇಲ್ಲೇ ಲೇಟ್ ಆಗುತ್ತೆ, ಹಾಗಾಗಿ ಇಲ್ಲೇ ಹೊರಗಡೆಯಿಂದ ಕೈ ಮುಗಿದು ಹೋಗೋಣ ದೇವ್ರಿಗೆ. ಈ ಕಡೆ ಹೋಗೋಣ ಅಂತ ಕಾರ್ ತಗೊಂಡ್ಬರ್ತಾ ಇದ್ದೀನಿ. ಇನ್ನೊಂದ್ಸರಿ ಸಪ್ರೇಟಾಗಿ ಬರ್ತೀನಿ ಫ್ರೆಂಡ್ಸ್ ನಾನು ಹಂಪಿಗೆ. ಅವಾಗ ನಿಮಗೆ ಪ್ರತಿಯೊಂದನ್ನು ಕರೆಕ್ಟಾಗಿ ತೋರಿಸ್ತೀನಿ, ಇನ್ನೂ ಡೀಟೇಲಾಗಿ ತೋರಿಸ್ತೀನಿ. ನಾನು ಈಗ ಝೂಗೆ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ. ಮಳೆ ಮೋಡ ಬೇರೆ ಆಗ್ತಿದೆ, ನೋಡೋಣ. ಕಾರೆಲ್ಲ ಫುಲ್ ಸುಡ್ತಿದೆ ಫ್ರೆಂಡ್ಸ್, ಬಿಸಿಲಿಗೆ ನಿಲ್ಸೋಗಿದ್ದೀನಿ. ಆದರೂ ಹಂಪಿಯಲ್ಲಿ ಫುಲ್ ಬಿಸಿಲು ಜಾಸ್ತಿ ಈ ಕಡೆ. ಈಗ ಇಲ್ಲಿಂದ ನಾವು ಝೂ, ಕಮಲಾಪುರ ಝೂ ಇದೆ, ಅಲ್ಲಿಗೆ ಹೋಗ್ತಿದ್ದೀವಿ. ಅಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ, ಅಲ್ಲಿ ಸಿಗ್ತೀನಿ. ಬಾಯ್. ಝೂ ಹತ್ರ ಬಂದಿದ್ದೀವಿ ಫ್ರೆಂಡ್ಸ್. ಮಳೆ ಸ್ಟಾರ್ಟ್ ಆಗಿತ್ತು, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಇನ್ನೂ ಊಟ ಮಾಡಿಲ್ಲ, ಮಳೆ ಬರುವ ಕಾರಣ ಊಟ ಮಾಡಿಲ್ಲ. ಟಿಕೆಟ್ ತಗೊಳಕಂತ ಹೋಗ್ತಿದ್ದೀನಿ. ಕೌಂಟ್ರ್ ಇಲ್ಲಿದೆ, ಟಿಕೆಟ್ ತಗೊಂಡಿದ್ದೀನಿ ಸಫಾರಿಗೆ ಪ್ಲಸ್ ಮೃಗಾಲಯಕ್ಕೆ. ಅಲ್ಲಿ ಬಸ್ ಬಂದಿದೆ ನೋಡಿ, ಹೋಗ್ತೀನಿ. ಯಾವ್ದನ್ನ ಚಿರತೆ ಗಿರತೆ ಬಂದರೆ ಹಿಡ್ಕೊಂಬರ್ತೀನಿ ರಾತ್ರಿ ಊಟಕ್ಕೆ. ಫ್ರೆಂಡ್ಸ್, ಇಲ್ಲಿ ಹುಲಿ ಇದೆ ನೋಡಿ, ತೋರಿಸ್ತೀನಿ ನಿಮಗೆ. ಒಂದು ಸೆಕೆಂಡ್ ಹಂಗೆ ನೋಡ್ತಾ ಇರ್ರಿ. ಏನಿದನೋ ಏನೋ ಒಂದು ಕಾಣಿಸ್ತಿಲ್ಲ. ಮೋಸ್ಟ್ಲಿ ಈ ಕಾಡಲ್ಲಿ ನಾನು ಒಬ್ಬನೇ ಸಿಂಹ ಅನ್ಸುತ್ತಿರೋದು. ಅಯ್ಯೋ, ಯಾವತ್ತು ನೋಡಿಲ್ದಾರ ಮಾಡ್ತಾರಲ್ಲ ದೇವ್ರೆ. ಬೆಕ್ಕಿನ ಮರಿ ಇದ್ದಂಗೆ ಐತೆ. ಬಾ ಪುಟ್ಟು. ಎಗ್ರು ಮರ ಏನೋ ಒಂದು ಮಾಡು. 200 ರೂಪಾಯಿ ಕೊಟ್ಟು ಬಂದಿವಿ ನೋಡಿ ಫ್ರೆಂಡ್ಸ್. ಹುಲಿ ಎರಡೆರಡು ಹುಲಿ ಇದೆ, ಒಳಗೆ ಬಂದಿದೆ, ಹೊರಗೆ ಬಂದಿದೆ. ಒಳಗೆ ವಿಡಿಯೋ ಮಾಡ್ತಿದ್ದೆ, ಹೊರಗಡೆ ಫ್ರೀಯಾಗಿ ಅಡ್ಡಾಡ್ತಿದೆ. ಏಯ್ ನೋಡ ಇಲ್ಲಿ ಫ್ರೆಂಡ್ಸ್, ಝೂ ಸಫಾರಿ. ಏನೋ ಒಂದು ಹುಲಿ ಖಂಡಿತ ಅಷ್ಟೇ, ಬಿಟ್ಟರೆ ಅದೇ ದಿನ ನಮ್ಮ ಮನೆಗೆ ನೋಡ್ತಾರೆ ನನ್ನನ್ನು.
ಈಗ ಮೃಗಾಲಯಕ್ಕೆ ದಾರಿ. ಈ ಸಲ ಒಂದು ದೂರದಲ್ಲಿ ನೋಡಿ ಮೊಲ ಕಾಣಿಸ್ತಿದೆ, ಬಕೆಟ್ ಹಿಡ್ಕೊಂಡು ಮೊಲ. ಅಲ್ಲಿ ಏನು ಕಾಣಿಸ್ತಿಲ್ಲ, ಇಲ್ಲಿ ಮೊಲ ಆದ್ರೆ ಕಾಣಿಸ್ತದೆ ನನಗೆ. ಒಂದು ಪೋಸ್ ಕೊಡ್ಬೇಕು ಕರೆಕ್ಟಾಗಿ. ಇದು ಗಂಡದ ಹೆಣ್ಣದ ಅಂತ ಕೇಳಬೇಕಿತ್ತು. ನಿಮ್ಮ ಹೆಸರೇನು? ಯಾವ್ರು ನಿಮ್ಮದು?
ಯಾರು ನೀನು?
ಅದ್ರ ಹೆಸರು ಹೇಳ್ತಿದ್ದೆ ಸೋಮೇಶ್ ಅಂತ. ನಿನ್ನ ಹೆಸರೇನಪ್ಪ? ಮಂಕುತಿಮ್ಮನ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ. ಒಳ್ಳೆ.
ಆ ಸಫಾರಿಗಿನ ಜೂನೇ ಪರವಾಗಿಲ್ಲ ಫ್ರೆಂಡ್ಸ್, ಚೆನ್ನಾಗಿದೆ. ಬಾರು ಬಾರು ರಣಧೀರ. ಬರೇ ತಿನ್ ತಿನ್ ಮಲಗದಾತೇವು. ಅವಕ್ಕೊಂದು ಕೆಲಸ ಕೊಟ್ಟರೆ ಕೆಲಸ ಮಾಡಲ್ಲ. What is your name? What is your pet name?
ನಾನ್ರಿ ಲಲ್ಲಿ.
ಏನೋ ನೋಡ್ತೀಯಾ? ಏನು ನೋಡ್ತಿದೀಯಾ? ಏಯ್ ಏನೋ ಹಾಯ್ ಮಾಡಿ ಎಲ್ಲರಿಗೂ ಒಂದ್ಸರಿ. ಮಳೆ ಜೋರ ಬರ್ತಿದೆ, ಹೋಗಿ ಮಲ್ಕೋಣ ಬತ್ಲಲ್ಲಿ. ಮಳೆ ಮೋಡಾಗಿದೆ ಅಲ್ವಾ, ಹೆಂಗೆ ಕೂಗುತ್ತೆ ನೋಡಿ ಫ್ರೆಂಡ್ಸ್. ನವಿಲುಗಳು ಡ್ಯಾನ್ಸ್ ಮಾಡ್ತತ ಅನ್ಸುತ್ತೆ ಸ್ವಲ್ಪ ಹೊತ್ತು ಬಿಟ್ಟು. ಹೆವಿ ಮೋಡಾಗಿದೆ, ಹಿಂದೆ ಕಾಣಿಸ್ತಿದೆ ನೋಡಿ ನಿಮಗೆ. ಸೊ ಜಲ್ದಿ ಜಲ್ದಿ ನೋಡ್ಕೊಂಡು ಹೊರಡೋಣ ಇಲ್ಲಿಂದ. ಇನ್ನು ಬೆಳಗಿಂದ ಏನು ಊಟನೇ ಮಾಡಿಲ್ಲ ಫ್ರೆಂಡ್ಸ್. ಆಲ್ರೆಡಿ ಆಗಲೇ 4 ಗಂಟೆ ಆಗಿದೆ, ಈವ್ನಿಂಗ್ 4 PM. ಸಖತ್ತು ಮೋಡಾಗಿದೆ ಇಲ್ಲಿ ನೋಡಿ, ಸಖತ್ತ ಮೋಡ ಆಗ್ತಿದೆ. ಫುಲ್ಲು ಮೋಡ ಆವರಿಸಿದೆ ಫ್ರೆಂಡ್ಸ್. ಹಾಗಾಗಿ ಹೋಗೋಣ. ಮಳೆ ಶುರು ಆಗ್ತಿದೆ ಫ್ರೆಂಡ್ಸ್, ಇನ್ನೇನು ಮಳೆ ಶುರುವಾಗಿದೆ ಫ್ರೆಂಡ್ಸ್. ಬಂದ್ವಿ ಫ್ರೆಂಡ್ಸ್, ಈಗ ವಾಪಸ್ ಮನೆಗೆ ಹೋಗಲು. ಗೈಸ್ ಮೋಡ ನೋಡಿ ಎಷ್ಟು ಕೊಂದಾಗಿದೆ, ಫ್ಯಾನ್ ಎಲ್ಲ ಇದಾಗಿದೆ ನೋಡಿ. ಈ ವ್ಯೂ ತೋರ್ಸಕ್ಕಂತಲೇ ನಾನು ನಿಲ್ದೆ ಫ್ರೆಂಡ್ಸ್, ನಿಲ್ಸಿದ್ದೀನಿ ಗಾಡಿ. ವಾಪಸ್ ಮನೆಗೆ ಬಂದ್ವಿ ಫ್ರೆಂಡ್ಸ್. ಬಾಯ್, ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. ಬಾಯ್.